ಭಾಸ್ಕರನ್ ಅವರೇ, 1992 ಆವಾಗಿನ ಸಂದರ್ಭದಲ್ಲಿ ನಿಮಗೆ ಈ ಹೋರಾಟ ನೆನಪಿತ್ತ? ನೀವು ಹಿಂದೂ ಮುಖಂಡರು, ನೀವು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಾ?
ಇತ್ತು. ಪಾಲ್ಗೊಂಡಿದ್ದು. ಕರಸೇವೆಗೆ ಹೋಗೋದಕ್ಕೆ ಆಗ ನಾನು 18 ಅಥವಾ 19 ವರ್ಷದ ಕಾಲೇಜು ಓದ್ತಾ ಇದ್ದೆ. ಮಹಾರಾಷ್ಟ್ರ ತನಕ ನಾವು ಹೋಗಿದ್ದು. ಹಿರಿಯರು ಬೇಡ, ಹುಡುಗರು ಈ ಏಜ್ ಅವರು ಬೇಡ ಅಂತ ಹೇಳಿ ನಮಗೆ ಪ್ರತ್ಯೇಕ ರೈಲುಗಳನ್ನು ಮಾಡಿ ನಮಗೆ ವಾಪಸ್ಸು ಕಳಿಸಿದರು.
ವಾಪಸ್ ಕಳಿಸ್ತಾರೆ. ಹಾಂ. ಹ್ಞೂ
ಆ ಕರಸೇವೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮಗೆ ಅದೃಷ್ಟ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಡೀತಾ ಇರೋ ಪ್ರಕ್ರಿಯೆ ಏನು ಅಂದರೆ, ಕಾಂಗ್ರೆಸ್ನವರು ಈಗ ಇಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಇದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಂತ ನಮಗಂತೂ ಅನ್ನಿಸ್ತಾ ಇಲ್ಲ, ನನ್ನ ಸಂಘಟನೆಗಂತೂ ಅನ್ನಿಸ್ತಾ ಇಲ್ಲ.
ಹ್ಞೂ
AIMIM ಅಂದರೆ ಆಲ್ ಇಂಡಿಯಾ ಮಜ್ಲಿಸೆ ಇತ್ತೆಹಾದುಲ್ ಮುಸ್ಲಿಮೀನ್ ಪಕ್ಷ ಏನೋ ಇಲ್ಲಿ ಅಧಿಕಾರಕ್ಕೆ ಬಂದುಬಿಟ್ಟಿದೆಯಾ, ಸಿದ್ದರಾಮಯ್ಯನವರು ನಿಜವಾಗಿ ರಾಜ್ಯದ ಮುಖ್ಯಮಂತ್ರಿನಾ ಅಂತ ನಮ್ಗೆ ಅನ್ನಿಸ್ತಾ ಇದೆ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಈ ಕರಸೇವಕರನ್ನು ಅರೆಸ್ಟ್ ಮಾಡಿದಾರಲ್ಲ, ಈ ಟೈಮಿಂಗನ್ನು ನೀವು ದಯವಿಟ್ಟು ಗಮನಿಸಬೇಕು.
ಹ್ಞೂ ಹ್ಞೂ
22ನೇ ತಾರೀಕು ರಾಮ ಜನ್ಮಭೂಮಿಯ ಆ ಅಯೋಧ್ಯೆ ಮಹಾನಗರಿಯಲ್ಲಿ ಆ ಶ್ರೀರಾಮಚಂದ್ರನಿಗೆ, ಮಾತೆ ಸೀತೆಗೆ, ಲಕ್ಷ್ಮಣ ದೇವನಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಕರ್ನಾಟಕದವರೇ ಆದಂಥವರು ಕೆತ್ತನೆ ಮಾಡಿಕೊಟ್ಟಂಥ ಅಲ್ಲಿ ವಿಗ್ರಹಗಳನ್ನು ಸ್ಥಾಪಿಸ್ತಿದ್ದಾರೆ.
ಹ್ಞೂ ನಟರಾಜ್ ಗೌಡ್ರೆ. ಹ್ಞೂ ಹ್ಞೂ
ಅದಕ್ಕೆ ಪ್ರಾಣ ಪ್ರತಿಷ್ಠಾ ಪೂಜೆಯನ್ನು ಸಹ ಮಾಡ್ತಿದ್ದಾರೆ.
ಹ್ಞೂ
ಈ ಸಂಭ್ರಮವನ್ನು ಆಚರಣೆ ಮಾಡೋದು ಬಿಟ್ಟು ಕಾಂಗ್ರೆಸ್ ಆ್ಯಸ್ ಯೂಶುವಲ್ಲು ಅವರ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಏನಿದೆ, Muslim appeasement policy, Christian appeasement policy, ಆ ಪ್ರಕಾರ ಅವರು ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಯಾಕೆ ನಾನು ನಿಖರವಾಗಿ ಇದನ್ನು ಹೇಳ್ತೀನಿ ಅಂದರೆ, ಈಗ 31 ವರ್ಷ ಆಗಿದೆ ಆ ಕೇಸ್ ರಿಜಿಸ್ಟರ್ ಆಗಿ.
ಹ್ಞೂ
8 ಜನ ಅಬ್ಸ್ಕ್ಯಾಂಡಿಂಗ್ ಇದ್ದರು, 5 ಜನ ಕೋರ್ಟಿಂದ ಖುಲಾಸೆ ಆಗಿದ್ದಾರೆ, ಅದರಲ್ಲಿ 5 ಜನ ತೀರೋಗಿದ್ದಾರೆ, ಇನ್ನು 3 ಜನ ಉಳ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಈ ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಹೇಳಿ ಇವರು ನಟರಾಜ್ ಗೌಡರು ಒಂದು ಇದನ್ನು ತಗೊಂಡ್ರೀಗ.
ಹ್ಞೂ
ಆ ಸ್ಥಿತಿಗೆ ಬರೋದಕ್ಕೆ ಕಾರಣ ಯಾರು?
ಹ್ಞೂ
ಅವ್ರ ಮೇಲೆ ಏನಾದರೆ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಏನಾದರೆ ಅವ್ರ ಮೇಲೆ ಕ್ರಮ ತಗೊಳ್ಳುತ್ತಾ?
ಹ್ಞೂ
ಈಗ justice delayed is justice denied ಅಂತ ಹೇಳ್ತಾರೆ.
92ರಿಂದ ಅಬ್ಸ್ಕ್ಯಾಂಡ್ ಆಗಿಲ್ಲ.
ಯಾರು?
92ರಿಂದ ಇವ್ರು ಯಾರು ಅಬ್ಸ್ಕ್ಯಾಂಡ್ ಆಗಿಲ್ಲ.
ಅಲ್ಲಲ್ಲ, ಅವ್ರನ್ನ ಇರಿ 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 ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಅಲ್ಲಿ ಕೋರ್ಟ್ಗೆ ಹೋಗಿದ್ದಾರೆ. 6 ತಿಂಗಳು 8 ತಿಂಗಳು ಶಿಕ್ಷೆ ಕೂಡ ಆಗಿದೆ ಕೆಲವರಿಗೆ. ಹ್ಞೂ
13 ಜನದಲ್ಲಿ 5 ಜನ ಖುಲಾಸೆ ಆಗ್ಬಿಟ್ರು, ಮಿಕ್ಕದವರಿಗೆ ಪಾರ್ಷಿಯಲ್ ಕನ್ವಿಕ್ಷನ್ ಆಯಿತು.
ಹೌದು. ಹ್ಞೂ
ಆ ಶಿಕ್ಷೆ ಅವರು ಅನುಭವಿಸೋಕ್ಕಿಂತ ಮೊದಲೇ ಅವ್ರು ಅಪ್ಸ್ಕಂಡ್ ಆದರು ಅಂತ ಇವ್ರು ಹೇಳ್ತಾ ಇದ್ದಾರೆ.
ಹ್ಞೂ
ಅವರೆಲ್ಲ ಅದೇ ನಗರದಲ್ಲೇ ಇದ್ದರು.
ಅಲ್ಲೇ ಇದ್ದಾರೆ. ಹ್ಞೂ
ಈಗ 2 ದಿವಸದಿಂದ ಮೌಖಿಕವಾಗಿ ಆದೇಶ ಕೊಟ್ಟಂತಹ ಗೃಹ ಸಚಿವರು 2 ದಿವಸಕ್ಕೆ ಇವರು ಸಿಕ್ಕಿ ಬೀಳ್ತಾರೆ ಅಂದರೆ ಇದ್ರ ಹಿಂದಿನ ಮರ್ಮ ಏನು?
ಹ್ಞೂ ಹ್ಞೂ
ಅವರೇನು ಇಷ್ಟು ದಿವಸ ಇಂಗ್ಲೆಂಡ್ಗೆ ಓಡೋಗಿದ್ರ, ಇಟಾಲಿಗೆ ಓಡೋಗಿದ್ರ, ಪಾಕಿಸ್ತಾನದಲ್ಲಿದ್ರ, ಬರ್ಮಾಲಿದ್ರ, ಶ್ರೀಲಂಕಾಲಿದ್ರ, ಎಲ್ಲಿದ್ದರು?
ಹ್ಞೂ
ಅವರು ಕನ್ನಡಿಗರೇ, ನಮ್ಮ ರಾಜ್ಯದಲ್ಲೇ, ನಮ್ಮ ರಾಜ್ಯದ ಒಂದು ಡಿಸ್ಟ್ರಿಕ್ಟಲ್ಲೇ ಇದ್ದರು.
ಹ್ಞೂ
ಈಗ ಕಾಂಗ್ರೆಸ್ ಪಕ್ಷ ಮೇ 13ನೇ ತಾರೀಕು ಈ ವರ್ಷ ಅಧಿಕಾರಕ್ಕೆ ಬಂದಾಗ ಶಫಿ ಸಹದಿ ನಮ್ಮ ವಕ್ಫ್ ಬೋರ್ಡ್ನ ಅಧ್ಯಕ್ಷರು ಏನು ಹೇಳಿದರು?
ಹ್ಞೂ
65 ನಿಮಗೆ MLA ಸ್ಥಾನಗಳಲ್ಲಿ ಮುಸಲ್ಮಾನರು ವೋಟ್ ಹಾಕಿದ್ದಕ್ಕೇನೆ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ್ದು, ನಮಗೆ 4 ಕ್ಯಾಬಿನೆಟ್ ಮಂತ್ರಿಗಳ ಸ್ಥಾನಮಾನವನ್ನು ಕೊಡಬೇಕು, ಗೃಹ ಸಚಿವರನ್ನು ನೀವು ಮುಸಲ್ಮಾನರನ್ನೇ ಮಾಡಬೇಕು ಅಂತ ಹೇಳಲಿಲ್ವೇ?
ಕೊಡಬೇಕು. ಹ್ಞೂ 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 ಇರಿ.
ಇದೆಲ್ಲ ನಮಗೆ ಗೊತ್ತಿಲ್ವೇ?
ಹ್ಞೂ ಬರ್ತೀನಿ ರೀ.
ಏನು ಅಂದರೆ ಲೋಕಸಭೆ ಚುನಾವಣೆ ಬರ್ತಾ ಇದೆ.
ಹ್ಞೂ ಓಕೆ ಓಕೆ ಡನ್.
ಇರೀ, ಇದು ಇಂಪಾರ್ಟೆಂಟ್ ಪಾಯಿಂಟ್, ದಯವಿಟ್ಟು ಇರೀ, ಒಂದು ನಿಮಿಷ ತಡಿಬೇಡಿ.
ಹಾಂ ಹೇಳಿಬಿಡಿ. ಹ್ಞೂ
ಕಾಂಗ್ರೆಸ್ನವರು ಮುಸಲ್ಮಾನ ಕಮ್ಯುನಿಟಿಗೆ ಒಂದು ಮೆಸೇಜನ್ನು ಕೊಡಬೇಕಾಗಿದೆ. ನಮ್ಮ ಕೈಯಲ್ಲಿ ರಾಮ ಮಂದಿರದ ನಿರ್ಮಾಣವಂತೂ ನಮ್ಮ ಕೈಯಲ್ಲಿ ತಡೆಯೋಕ್ಕಾಗ್ತಾ ಇಲ್ಲ, ಆದರೆ ಸಾಧ್ಯವಾದಷ್ಟು ನಾವು ಕರಸೇವಕರಿಗೆ, ರಾಮ ಭಕ್ತರಿಗೆ ನಾವು ತೊಂದರೆ ಕೊಡ್ತಾನೇ ಇದ್ದೀವಿ ಅನ್ನೋ ಒಂದು ಪಾಯಿಂಟನ್ನು ಮುಸ್ಲಿಂ ಸಮಾಜಕ್ಕೆ ತೋರಿಸೋದಿಕ್ಕೆ ಇಷ್ಟೆಲ್ಲ ಹಿಂದೂಗಳ ಬಾಯಲ್ಲಿ ಮಣ್ಣು ಹಾಕ್ತಾ ಇದ್ದಾರೆ ಇವರು.
ಬಂದೆ, ಒಂದು ನಿಮಿಷ ಹೋಗಿ ಬರ್ತೀನಿ. ಎಲ್ಲರನ್ನೂ ಒಂದು ರೌಂಡ್ ಮಾತಾಡ್ತೀನಿ. ಎಸ್, ಓಕೆ, ಬರ್ತೀನಿ, ಆಮೇಲೆ ಹೇಳಿ ನೀವು. ಹಾಂ, ಓಕೆ. ಸೀಮಾ.